ಹೆಂಗ್ ನಡೀತಿದ್ಯಾಕ ಇವತ್ತು ವ್ಯಾಪಾರ? ನಿಂದೇನಾರ ವ್ಯಾಪಾರ ಆತೇನಿವತ್ತು? ಯಾಕೆ ಕಣೆ ಇವತ್ತು ಬೆಳಗಿಂದ ವ್ಯಾಪಾರನೇ ಇಲ್ಲ. ಏ ಸಂತೆಗಳಿಗೆ ಬೆಳ ಬೆಳಗ್ಗೆನೆ ವ್ಯಾಪಾರ ಆಗಲ್ಲ ಕಣಕ, ಸಾಯಂ ಸಾಯಂಕಾಲ ಆದಾದಂಗೆ ಬರ್ತಾರೆ ತಗನಕ್ಕೆ. ನಾನು ಸಾಯಂಕಾಲನೇ ಬರ್ಬೇಕಾಗಿತ್ತು, ನಾನು ಸಂತೆಲ ಅಂತ ಬೆಳ ಬೆಳಗ್ಗೆನೆ ಬಂದು ಕುತ್ಕೊಂಡೆ. ಮತ್ತೆ ನಿಂದೇನಾರ ವ್ಯಾಪಾರ ಆತಾ? ಇಲ್ಲ ಕಣಕ, ನಂದು ವ್ಯಾಪಾರನೇ ಇಲ್ಲ ಇವತ್ತು. ಹ್ಞೂ ಈಗೇನಾರ ಅಕ್ಕತ್ತ ನೋಡ್ಬೇಕು ಸಾಯಂಕಾಲಕ್ಕೆ. ಅಲ್ಲೋಡಕ ಕ್ಯಾಪ್ ಸುಬ್ಬಿ ಬರ್ತದಳೆ. ಹಾಂ, ನಾವ್ ಹೇಳೋದಿಕ್ಕಿ ಕೇಳಿಸಲ್ಲ, ಈಕಿ ಹತ್ರ ವ್ಯಾಪಾರ ಮಾಡ್ಬಿಟ್ರೆ ಆಟೆ ಕತೆ. ಏನೇ ನಿಂಗೆ ಬೆಳಗ್ಗೆನೆ ವ್ಯಾಪಾರಕ್ಕೆ ಬಂದ್ಬಿಟ್ಟಿದೀಯಾ? ಮನೆ ಕುತ್ಕೊಂಡು ಏನ್ ಮಾಡೋದವ, ಬಂದೆ ತಾಯಿ. ಹಾ, ಏನಂದೆ? ಈ ಕ್ಯಾಪ್ ಸುಬ್ಬಿನಾಳ ಸುಮ್ಮನು ಇರಲ್ಲ, ಏನಾರು ಹೇಳಿದ್ರೆ ಕೇಳಿಸ್ಕೊಳ್ಳೋದು ಇಲ್ಲ. ಈಕಿ ಹತ್ರ ಮಾತಾಡೋದು ಬೇಡಪ್ಪ. ಯೋನೋ ಅಂತಿದೀಯಲ್ಲೇ? ಏನ್ ಬೇಕು ಏನ್ ಬೇಕು ಅಂದೆ? ಓ, ಏನ್ ಬೇಕು ಅಂದ್ಯಾ? ಹಬ್ಬ ದೇವ್ರೆ, ಇದಾದ್ರೂ ಕೇಳಿಸ್ತಲ್ಲ ನಿನಗೆ. ಏ, ಒಂದ್ ಕೆ ಜಿ ಈರುಳ್ಳಿ, ಎರಡು ಕೆ ಜಿ ಟಮಾಟ ಬೇಕಾಗಿತ್ತು ಕಣೆ. ಹೆಂಗೆ ಈರುಳ್ಳಿ? ಈರುಳ್ಳಿ ಅರವತ್ತು ರೂಪಾಯಿ ಕೆ ಜಿ. ಹಾ, ನಲವತ್ತು ರೂಪಾಯ? ಹಂಗಾರೆ ಕೊಡು ಕೊಡು ಎರಡು ಕೆ ಜಿನ. ಹಾ, ನಲವತ್ತು ರೂಪಾಯಿ ಅಲ್ಲ, ಅರವತ್ತು ಅರವತ್ತು ರೂಪಾಯಿ. ಏ ಕೊಡೆ ಅಂದ್ಮೇಲೆ ಎರಡು ಕೆ ಜಿನ ಕೊಡೆ. ಅಯ್ಯೋ ದೇವ್ರೆ, ಇವಳ ಹತ್ರ ಹೆಂಗಪ್ಪ ವ್ಯಾಪಾರ ಮಾಡೋದು? ಓ ಸುಬ್ಬಕ್ಕ, ಅವಾಗ ಕೇಳ್ತಿರೋದು ಅರವತ್ತು ರೂಪಾಯಿ ಅಂತ ಹೇಳಿ, ನಲವತ್ತು ರೂಪಾಯಿ ಅಲ್ಲ. ಏ ಸುಮ್ ಕುತ್ಕೊಳ್ಳೆ ನೀನು, ಏನನ ಬಡ ಬಡ ಅನ್ಬೇಡ. ಹ್ಮ್, ಏನಾರ ತಗನಕರ ನಿಂದೊಂದು ಬಡ ಬಡ. ಈಗೇನ್ ಕೊಡ್ತೀಯ ಕೊಡಲೇ ನೀನು? ನಾನು ಮುಂದಕ್ಕೆ ಹೋಗ್ಬೇಕು. ಅವ ಸುಬ್ಬಕ್ಕ ಕೇಳಿಸ್ಕೊಲ್ ಸರಿಯಾಗೆ, ನಾ ಹೇಳಿದ್ದು ಅರವತ್ತು ಅರವತ್ತು ರೂಪಾಯಿ. ಓ, ಎರಡು ಕೆ ಜಿ ಸೇರ್ಸಿ ಐವತ್ತು ರೂಪಾಯಿ ಹಾಕ್ಕೊಡ್ತೀಯಾ? ಅಯ್ಯೋ ಶಿವನೇ, ಇದು ಒಳ್ಳೆ ಕತೆ ಇಡ್ತು ಬಿಡು ಈಕಿ ಕಾಲಾಗಿ. ಅಕ್ಕ, ನೀನ್ ವ್ಯಾಪಾರ ಇವತ್ತು ಈಟೆ ಕೊಡ್ ಕೊಡೆ, ನಾನು ಮುಂದಕ್ಕೆ ಹೋಗ್ಬೇಕು, ಯೋಟತ್ ಮಾಡ್ತೀಯ. ಈ ಸುಬ್ಬಿ ಹೆಂಗ್ ಹೇಳೋದು? ಓಯ್ ಸುಬ್ಬಕ್ಕ, ಒಂದೀಟ್ ಹತ್ರ ಬಾಯಿಲ್ ಬಾಯಿಲಿ. ಆ ಏನೇ? ನಾನು ಹೇಳಿದ್ದು ಅರವತ್ತು ರೂಪಾಯಿ ಕೆಜಿ ಈರುಳ್ಳಿ. ಒಂದೀಟ್ ಮೆಲ್ಲ ಕೇಳೆ, ಅದ್ಯಾಕಂಗ್ ಕಿರ್ಚ್ಕಂತೀಯ? ನನಗೇನ್ ಕಿವಿ ಕೇಳಲ್ಲ ಅನ್ಕಂಡ್ಯಾ? ಕಿವಿ ಕೇಳಿಸಿದ್ರೆ ಹಿಂಗ್ಯಾಕ್ ಕಿರ್ಚ್ಕೋಬೇಕಾಗಿತ್ತು? ಏನು ಹೇಳ್ದೆ? ಅರವತ್ತು ರೂಪಾಯಿ ಕೆಜಿ ಅಂತ ಹೇಳ್ದ್ಯಾ? ಅಯ್ಯೋ ಅಯ್ಯೋ, ಇದೇನೇ ಇದು ಇಷ್ಟೊಂದು ರೇಟ್ ಮಾಡಿಯಾ? ಅದ್ನಾ ಮಾಡಿರೋದಲ್ಲ, ಮಾರ್ಕೆಟ್ ರೇಟ್ ಇರೋದೇ ಹಂಗೆ. ಬಲು ದುಬಾರಿ ರೇಟ್ ಆತ್ ಬಿಡವ. ಒಂದೀಟ ಕಡಿಮೆ ಮಾಡ್ಕೊಂಡ್ ಕೊಡು, ಎರಡು ಕೆಜಿ ತಗಂತೀನಿ. ಇಲ್ಲ ಇಲ್ಲ, ಆಗೋದಿಲ್ಲ. ಏ ಅದ್ಯಾಕಂಗ್ ಕಿರ್ಚ್ಕೊಂಡಿಯೇ? ಹ್ಞೂ, ಒಂದಿಟ್ ನಿಧಾನ ಕೇಳೆ. ನಿಧಾನ ಕೇಳಿದ್ರೆ ನಿನಗೆ ಕೇಳಿಸ್ಬೇಕಲ್ಲ, ಅದಕ್ಕೆ ಕಿರುಚ್ಕೊಂಡು ಹೇಳ್ತಿರೋದು.
ಈಗೇನ್ ಕೊಡ್ತೀಯ ಇಲ್ಲೇ ನೀನು ಕಡಿಮೆ ಮಾಡ್ಕೊಂಡು? ಟಮಾಟೆನು ಎರಡು ಕೆ ಜಿ ತಗಂತೀನಿ ಕೊಡು. ಟಮಾಟೆನ ಹೆಂಗ್ ಕೆ ಜಿ? ಟಮಾಟೊ ಐವತ್ತು. ಇಪ್ಪತ್ತ? ಓ, ಅದೇ ಕಡಿಮೆ ಐತಲೇ. ಹ್ಞೂ, ಈರುಳ್ಳಿನೇ ಜಾಸ್ತಿ ರೇಟ್ ಮಾಡಿಯಾ? ಅಯ್ಯೋ ಮರಗಿತ್ತಿ, ಇಪ್ಪತ್ತಿಪ್ಪತ್ತಲ್ಲ ಐವತ್ತು ಐವತ್ತು. ಆ ಐವತ್ತ? ಹಾಂ, ಇದೇನು ದುಬಾರಿ ರೇಟ್ ಮಾಡ್ತಾ ಇದೀಯ ನೀನು? ಹ್ಞೂ, ಊರಾಗ ಒಂದು ರೇಟ್ ಮಾಡ್ತೀಯಾ, ಸಂತೆಗೆ ಬಂದಾಗ ಒಂದು ರೇಟ್ ಮಾಡ್ತೀಯಲ್ಲ. ಎಲ್ಲ ಇವಳ ನನಗೆ ಬೈತಾಳಲ್ಲ ಈಕಿ. ಹಾ ಹ್ಞೂ, ಬೇಕಾದ್ರೆ ತಗಂದ್ರು ತಗೋಬೇಕು, ಇಲ್ಲಾಂದ್ರೆ ಹೋಗ್ತಾ ಇರ್ಬೇಕು. ಹಾ, ಕ್ಯಾಪ್ ಸುಬ್ಬಿ ನನಗೆ ಬೈಯಕ್ ಬರ್ತಾಳೆ, ಅಲ್ಲೊಂದು ರೇಟ್ ಮಾಡ್ತೀಯ ಇಲ್ಲೊಂದು ರೇಟ್ ಮಾಡ್ತೀಯ ಅಂತಂದು. ಈಗೇನು ಕೊಡ್ತೀಯ ಕೊಡಲ್ಲೇ? ಹಾ, ಈರುಳ್ಳಿ ನಲ್ವತ್ತು ರೂಪಾಯಿ ಮಾಡ್ಕೊಂಡು ಕೊಡು, ಟಮಾಟೆ ಹಣ್ಣ ಇಪ್ಪತ್ತು ರೂಪಾಯಿ ಮಾಡ್ಕೊಂಡು ಕೊಡು. ಇಲ್ಲ ಕೊಡೋದಿಲ್ಲ, ಹೋಗ್ ಹೋಗ್ ಮುಂದಕ್ಕೆ ಹೋಗು, ನಿನ್ಗೆ ಎಲ್ಲಿ ಕಡಿಮೆ ಕೊಡ್ತಾರ ಅಲ್ಲಿ ತಗೋ ಹೋಗು. ಏನಂದೆ? ಅಯ್ಯೋ ಕ್ಯಾಪ್ ಸುಬ್ಬಿನಾಡ, ಕೊಡಲ್ಲ ಕೊಡಲ್ಲ, ಕಡಿಮೆ ರೇಟಿಗೆ ಕೊಡಲ್ಲ, ಹೋಗ್ ಹೋಗ್ ಮುಂದೆ ಎಲ್ಲಿ ಕಡಿಮೆ ಕೊಡ್ತಾರ ಅಲ್ಲಿ ತಗೋ ಹೋಗು. ಹಾ ಕೊಡಲ್ಲ ಅಂತೀಯ? ಹ್ಞೂ, ಕೊಡ್ಲೊಟ್ಟಿಗೆ ಹೋಗೆ. ಹ್ಞೂ, ಮಸ್ತ್ ಜನ ಕೊಡ್ತಾರೆ. ಹ್ಞೂ, ನೀನು ಒಬ್ಳೇನ ತರಕಾರಿ ಇಟ್ಕೊಂಡಿರೋದು, ಹೋಗೆ ಬೇರೆ ಕಡೆ ತಗಂತೀನಿ. ಹೋಗ್ ಹೋಗ್ ತಗೋ ಹೋಗ್, ಅದೆಲ್ಲಿ ಕೊಡ್ತಾರೆ ನಿನಗೆ? ಹ್ಞೂ, ನೀನ್ ಕೇಳಿದ ರೇಟಿಗೆ ಕೊಟ್ಬಿಡ್ತಾರೆ. ಹ್ಞೂ, ಹೋಗೆ ಸುಬ್ಬಿ. ಈಗ ಒಬ್ಬಳದೆ ತರಕಾರಿ ಅಂಗಡಿ ಸಂತೆಗೆ. ಹ್ಞೂ, ಯಾರ್ಯಾರ್ದು ತರಕಾರಿ ಅಂಗಡಿನೇ ಇಲ್ಲ. ಗೊಣ ಗೊಣ ಅನ್ನೋದ್ ಬಿಟ್ಟು ಅದೆಲ್ಲಿ ಕೊಡ್ತಾರೆ ತಗೋ ಹೋಗು. ಹ್ಞೂ, ಇಲ್ಲ ಅಂಗಡಿ ಮುಂದೆ ನಿಂತ್ಕೊಂಡು ಗೊಣ ಗೊಣ ಅನ್ಬೇಡ. ಹಾ, ಏನ್ ಹೇಳ್ತಿದೀಯ? ಕೊಡ್ತೀನಿ ಅಂದ್ಯಾ? ಅಯ್ಯೋ ಶಿವನೇ, ಬಡ್ಕೋಬೇಕಿಕ್ಕಿ ಕಾಲಾಗೆ. ಲೇ ಮರಗಿತ್ತಿ, ಹೋಗ್ ಹೋಗ್ ಮುಂದಕ್ಕೆ ಹೋಗು. ಏ ಹೋಗ್ತೀನಿ ಬಿಡೆ, ನನಗೂ ಗೊತ್ತೈತೆ. ಹ್ಞೂ, ಹೇಳಕ್ ಬಂದ್ಬಿಟ್ಲು ಮುಂದಕ್ಕೆ ಹೋಗಂತಂದು. ಹ್ಞೂ, ನಾನೇನು ನೀನು ಪುಟ್ಟಿ ಮೇಲೆ ಕುತ್ಕೊಂಡಿನಿ, ಹ್ಞೂ ರೋಡಾಗ ನಿಂತ್ಕೊಂಡಿನಿ, ರೋಡೇನು ನಿಮ್ಮ ಅಪ್ಪಂದ, ಹೋಗ್ತೀನಿ ಬಿಡೆ. ಅಲ ಇವಳ ಈಕೆ ಯೋಟ್ ಜಂಬೈತ್ ನೋಡಿಕಿಗೆ. ಹ್ಞೂ, ತರಕಾರಿ ಕಡಿಮೆ ರೇಟಿಗೆ ಕೊಡು ಅಂತ ಕೇಳಿದ್ದಲ್ದಲೆ ಮತ್ತೆ ನನಗೆ ಜೋರು ಮಾಡ್ತಾಳಲ್ಲ ಈಕಿ. ಬಂದ್ಬಿಟ್ಲಂಗ ಹೇಳಕ್ಕೆ. ಹ್ಞೂ, ಹೋಗಿ ಮುಂದಕ್ಕೆ ಹೋಗು ಅಂತಂದು. ಹ್ಞೂ, ರೋಡೇನು ಇವ್ರ ಅಪ್ಪಂದೇನ ಅನ್ನಂಗೆ ಆಡ್ತಾಳೆ. ಹ್ಞೂ, ಇನ್ನು ಇವ್ರ ಅಪ್ಪಂದು ರೋಡ್ ಆಗಿದ್ರೆ ಇನ್ನು ಹೆಂಗೆ ಆಡ್ತಿದ್ಲು. ಸೀಮೆಗಳು ದಿಕ್ಕಿದ ಒಬ್ಬಳದೆ ತರಕಾರಿ ಅಂಗಡಿ ಇರೋದು. ಹ್ಞೂ, ಸಂತೆಗೆ ಯಾರು ತರಕಾರಿ ಅಂಗಡಿನೇ ಇಲ್ಲ, ಯಾರು ಒಳ್ಳೆಗೆ ತರಕಾರಿನೇ ಬೆಳೆಯಲ್ಲ. ಈಗ ಒಬ್ಳೆ ಬೆಳೆದು ಎತ್ತಾಕ್ತಾಳೆ ಅನ್ನೋ ಥರ ಆಡ್ತಾಳೆ. ಮಸ್ತ್ ಜನ ಹಾಕಿದಾರೆ ಇವತ್ತು ಅಂಗಡಿಗಳ್ನ ಸಂತೆಗೆ. ಹ್ಞೂ, ಈಗ ಒಬ್ಬಳದೇ ಅಂಗಡಿ ಇರೋದು. ಸಾಯಂ ಸಾಯಂಕಾಲ ಆದಂಗೆ ತಗೊಳ್ಳೋರೆ ಗತಿ ಇರೋರಲ್ಲ, ಹಂಗಾಗಿ ಹೋಕತಿ. ಹ್ಞೂ, ಆಮೇಲೆ ಏನು ರೇಟಿಗೆ ಬರ್ತದೆ ಕಡಿಮೆ ರೇಟಿಗೆ ಅದನ್ನೇ ಕೊಡ್ತಾರೆ. ಹ್ಞೂ, ಅವಾಗೆ ಬಂದು ತಗೊಂತೀನಿ. ಈಕೆ ಏನು ಸೀಮೆಗಳು ದುಬಾರಿ ರೇಟ್ ಕೊಟ್ಟು ತಗೊಂಬಿಟ್ಟು ಹ್ಞೂ ಈಕೆ ಹತ್ರ ಹಂಚ್ಕೋಬೇಕು ಹೋಗೆ. ನೋಡಕ್ಕಾಕಿ ಏನೋ ಗೊಣ ಗೊಣ ಅಂತ ಬೈಕೆಂತ ಹೋಗ್ಕಳೆ. ಏ ಹೋಗ್ಲಿ ಬಿಡೆ. ಹ್ಞೂ, ಈಕೆ ಹತ್ರ ಯಾವನಾರ ವ್ಯಾಪಾರ ಮಾಡ್ತಿದ್ದಾನೇನಿ. ಹ್ಞೂ, ನಾವು ಒಂದು ಹೇಳಿದ್ರೆ ಈಕೆ ಒಂದು ರೇಟ್ ಹೇಳ್ತಾಳೆ. ಹ್ಞೂ, ಈಕೆ ಹತ್ರ ವ್ಯಾಪಾರ ಮಾಡ್ಬಿಟ್ರೆ ತಲೆ ಕೆಟ್ಟು ಹೋಗ್ಬಿಡ್ತತಿ.
ಅದೇನೋ ಸರಿ ಬಿಡು, ನೀನೊಂದು ರೇಟ್ ಹೇಳ್ತೀಯ, ಅಕ್ಕೆ ಒಂದು ರೇಟ್ ಹೇಳ್ತಾಳೆ, ನೀನೇನೋ ಹೇಳ್ತೀಯ, ಅಕ್ಕೆನೋ ಹೇಳ್ತಾಳೆ. ತಲೆ ಕೆಟ್ಟು ಹೋಗದೆ ಮತ್ತೆ. ಆಕಿನ್ ಕಳ್ಸೋ ಅಷ್ಟೊತ್ತಿ ಇಲ್ಲಿಂದ ಸಾಕ್ ಸಾಕಾಗೋಗ್ಬಿಡ್ತು ನೋಡು. ಹ್ಮ್ ಏಟ್ ಕಡೆ ಹೋಗ್ಕಳ ಇಲ್ಲಿಂದ ಅನ್ಸ್ಬಿಡ್ತು ನೋಡು, ತಲೆ ಎಲ್ಲ ಚಿಟ್ ಅಂತೈತಿ. ಓದ್ಲಲ್ಲ ಬಿಡತ್ತೆಗೆ. ಹ್ಮ್ ಆಕೆ ಈಗ ಹೋಗಿದ್ದಾಳೆ. ಹ್ಮ್ ಆಮೇಲೆ ಸಾಯಂಕಾಲಕ್ಕೆ ಜನ ಎಲ್ಲ ಕಡಿಮೆ ಹಾಕಾರಲ್ಲ, ಹ್ಮ್ ಅವಾಗ ಲಾಸ್ಟ್ ಲಾಸ್ಟ್ಲಿ ಕತ್ಲಾದಂಗೆ ಕಡಿಮೆ ರೇಟಿಗೆ ಕೊಡ್ತಾರಲ್ಲ, ಅವಾಗ ಮತ್ತೆ ಬರ್ತಾಳಾಕಿ. ವಾರ ವಾರ ಅದೇ ಕೆಲಸ ಮಾಡೋದಕ್ಕೆ ಸುಬ್ಬಿ. ಹೆಂಗಾರ ಮಾಡ್ಕೊಂಡ್ಲಿ ಬಿಡು, ಯಾವನ ಹತ್ರನಾರ ತಗಂದ್ಲಿ ಕಡಿಮೆ ರೇಟಿಗೆ. ಹ್ಮ್ ಈಕಿನ ಹತ್ರ ಯಾವನಾರ ವ್ಯಾಪಾರ ಮಾಡ್ದನು ಉಂಟ. ಹ್ಮ್ ಅವನ್ ಏನಾರ ವ್ಯಾಪಾರ ಮಾಡ್ದನು ತಲೆ ಕೆಟ್ಕೊಂಡು ಮೊಸರಾಗಿ ಬಿದ್ದಿರ್ತಾನಕಿ ಕಾಲಾಗಿ. ಅದೇನೋ ಸರಿ ಬಿಡಕ್ಕ. ಹಂಗೆ ತಲೆ ಅಂತರೂ ಗುಮ್ ಅಂತೈತ್ ನೋಡಿ. ಹ್ಮ್ ಒಂದು ಕ್ಷಣ ಮತ್ತಿಗೆ ತಲೆ ನಂಗೆ ಗುಮ್ ಅನ್ಸ್ಬಿಟ್ಲು. ಹೋಗ್ಲಿ ಬಿಡತ್ತಾಗೆ. ಹ್ಮ್ ಅದ್ನೇನ್ ತಲೆ ಕೆಡಿಸ್ಕೊಂತಿ ಅಕ್ಕಿ ಕಾಲಾಗಿ. ಕಿವಿ ಒಂದ್ ಕೇಳ್ಸಿದ್ರ ಇತ್ತಕ್ಕಿಗೆ. ಹ್ಮ್ ಏನೋ ಕಿವಿ ಕೇಳ್ಸಲ್ಲ ಅಂತ ಸುಮ್ ಬಿಟ್ ಕಳ್ಸಿದೀನಿ ನೋಡು. ಹ್ಮ್ ಇಲ್ಲಾಂದ್ರೆ ಇತ್ತಕ್ಕಿ ಮಾರಿ ಹಬ್ಬ. ತರಕಾರಿನ ಒಂದ್ ಇಟ್ ಹಾಲು ಕೊಡು, ಒಂದ್ ಇಟ್ ಕೊತ್ತಂಬರಿ ಸೊಪ್ಪು ಕೊಡು ಅಂತ ಬರ್ತಾರಲ್ಲ, ಹಂಗ್ ಕೇಳ್ದಂಗ್ ಕೇಳ್ತಾಳೆ. ಹ್ಮ್ ಆಕೆ ಹಂಗೇನೆ ಆಕಿ. ಹ್ಮ್ ಮನೆಗ್ ತರಕಾರಿ ತರಕ್ ದುಡ್ಡು ಕೊಟ್ಟಿರ್ತಾರ, ಆದ್ರೆ ಹೆಂಗಪ್ಪ ದುಡ್ಡು ಉಳಿಸ್ಲಿ ಅಂತ ನೋಡ್ತಿರ್ತಾಳೆ. ಹ್ಮ್ ಕಡಿಮೆ ರೇಟಿಗೆ ತಗೊಂಡ್ ಹೋಗ್ಬಿಟ್ಟು ದುಡ್ಡು ಉಳಿಸ್ಕೋಬೇಕಲ್ಲ. ಹ್ಮ್ ಅದಕ್ಕಂಗ ಆಡ್ತಾಳೆ. ಅಕ್ಕಿ ಸೊಸಿ ಗೊತ್ತೇನ್ ಈಕಿ ಹಿಂಗ ಆಡೋದು? ಏ ಗೊತ್ತಿರಕ್ಕಲ್ಲ, ಗೊತ್ತುದ್ದೆ ಆಕಿ ಮತ್ತಿಕಿನ ಸಂತಿ ಕಳ್ಸೋದು. ಹ್ಮ್ ಈ ಕಡಿಮೆ ರೇಟಿಗೆ ಹೆಂಗಿದ್ರು ತಗೊಂಬರ್ತಾಳೆ ಅಂತ ಆಕಿ ಗೊತ್ತಾಗ್ಬಿಟ್ಟತ್ತ. ಹ್ಮ್ ಆಕಿನೂ ಅದಕ್ಕೆ ಸುಮ್ಮನಿರ್ತಾಳೆ, ಹೆಂಗ ಕಡಿಮೆ ರೇಟಿಗೆ ಎಲ್ಲ ಓದ್ಕೊಂಬರ್ತಾಳೆ. ಹ್ಮ್ ಆಮೇಲೆ ಉಳಿದು ದುಡ್ಡು ಎಲ್ಲಿ ಅಂತ ಕೇಳಕ್ ಬರ್ತೈತಿ ಅಂತ ಅಂದು ಆಕಿನೂ ಸುಮ್ಮನಿರ್ತಾಳೆ. ಈಕೆ ಉಳಿದು ದುಡ್ಡೆಲ್ಲ ಕೊಡ್ತಾಳೆ ಇಷ್ಟು ಉಳಿಸ್ದೆ ಅಂತಂದು. ಹಾಂ ಅದ್ರಲ್ಲೂ ಓಟ್ ಇರಿಸ್ಕೊಂಬಿಟ್ಟು ಈಟ್ ಉಳಿಸ್ದೆ ಅಂತ ಕೊಡ್ತಾಳೆ. ಹ್ಞೂ ಇತ್ಲಾಗೆ ದುಡ್ಡ ಉಳಿಸ್ದಂಗೂ ಆಗ್ಬೇಕು, ಹ್ಞೂ ಸೊಸೆ ಕೈಲಿ ಕಡಿಮೆ ರೇಟಿಗೆ ತಂದು ಇಷ್ಟು ಉಳಿಸ್ಕೊಂಡು ಅಂತ ಅವಳಿಗೂ ಕೊಟ್ಟಂಗೆ ಆಗ್ಬೇಕು. ಹಂಗೆ ಆಡ್ತಾಳೆ ಆಕಿ. ಓ ಹಂಗಾರೆ ಭಾರಿ ಚಾಲ ಹಾಕಿದಾಳೆ ಕ್ಯಾಪ್ ಸುಬ್ಬಿ. ಅಯ್ಯ ಆಕಿ ಕ್ಯಾಪೆ ಅಲ್ಲ, ಕ್ಯಾಪೆ ಆಗಿ ಬೇರೆಯವ್ರನ್ನ ಯಾಮಾರಿಸ್ತಾಳ ಆಕಿ. ಅದೇನೋ ಸರಿ ಬಿಡು, ನೋಡಿದ್ರೇನೆ ಗೊತ್ತಾಕತಿ. ನನಗೆ ಗೊಣ ಗೊಣ ಅಂತೀಯ ಅಂತಾಳೆ. ಹ್ಞೂ ಸೀಮೆಗಳು ದಿಕ್ಕಿದೆ ಅಂಗಡಿ ಅಂತ ಅಂದೊಕ್ಕಳೆ. ಹ್ಞೂ ಎಲ್ಲರೂ ಯಾವ್ದಕ್ಕಾರ ಬರ್ಲಿ ತಡಿ ಮನೆ ಹತ್ರ. ಹ್ಞೂ ಅದೈತಾ ಇದೈತಾ ಟಮಟೆ ಹಣ್ಣು ಐತಾ ಮುಳುಗಾಯಿ ಐತಾ ಮೆಣಸಿಕಾಯಿ ಐತ ಅಂತ ಬರ್ತಾಳಲ್ಲ. ಹ್ಞೂ ಆವಾಗ ಐತ ಅಕ್ಕಿಗೆ. ಓ ಮನೆ ಹತ್ರ ಬೇರೆ ಬಂದು ತಗೊಂಡ್ ಹೋಗ್ಕಳೇನು? ಹ್ಞೂ ಕಣಿ ಬರ್ತಾಳೆ. ಹ್ಞೂ ಬಂದಾಗ ಇನ್ನೇನು. ಹ್ಞೂ ನಮ್ಮ ಅಯ್ಯಪ್ಪ ಇರ್ತತ, ಜೋರ ಕೂಗಿ ಹೇಳ್ತತ. ಹ್ಞೂ ಆ ಹ್ಞೂ ಅಂತ ಮಾತಾಡ್ಕೊಂಬಿಟ್ಟು ತಗೊಂಡು ಹೋಗ್ಕಳೆ. ಅವಾಗ ಹಿಂಗೆ ಚೌಕಾಸಿ ಮಾಡ್ತಾಳೆ, ಸುಮ್ ತಗೊಂಡ್ ಹೋಗ್ಕಳ. ಅಯ್ಯೋ ಆಕಿ ಚೌಕಾಸಿ ಮಾಡೋದ್ ಬಿಡ್ತಾಳ. ಹ್ಞೂ ನಮ್ಮ ಅಯ್ಯಪ್ಪನ ಹತ್ರ ಹಂಗೆ ಹಿಂಗಣ ಹಂಗಣ ಅಂತಂದು ಹ್ಞೂ ಚೌಕಾಸಿ ಮಾಡ್ಕೊಂಡು ಗಿಟ್ಟಿಸ್ಕೊಂಡು ಹೋಗ್ಬಿಡ್ತಾಳೆ. ಈ ನಮ್ಮ ಅಯ್ಯಪ್ಪನ ಏ ಹೋಗ್ಲಿ ಕೊಡತ್ತೆಗೆ ಅಂತ ಬೈತಾನ. ಹ್ಞೂ ಇನ್ನೇನ್ ಮಾಡಕ್ಕಾಕತ್ತಾಗಿ, ಹೋಗ್ಲಿ ಅಂತ ಕೊಡ್ತೀನಿ. ಮತ್ತೆ ಇನ್ನೇನ್ ಮಾಡಕ್ಕಾಕತ್ತಿ, ಆಕಿ ಹತ್ರ ಯಾರು ವಟ ವಟ ಅಂತಾರೆ ಅಂತಂದು ಹ್ಞೂ ಹೋಗ್ಲಿ ಕೊಡತ್ತಾಗೆ ಅಂತ ಹೇಳಿರ್ತಾರೆ. ಒಂದ್ ಕ್ಷಣ ಮತ್ತಿಗೆ ತಲೆನ ಗುಯ್ಯಿ ಅನ್ಸ್ಬಿಟ್ಲು ನೋಡಿ. ಹ್ಞೂ ಒಂದೇನಿ ಚಾನಾರ ಕುಡಿಬೇಕು, ಇಲ್ಲಾಂದ್ರೆ ಈ ತಲೆಗೂ ಅದಕ್ಕೂ ವ್ಯಾಪಾರ ಮಾಡಕ್ಕೂ ಆಗಲ್ಲ. ಸರಿ ಆತ್ ಬಾ, ಚಾ ಕುಡ್ಕೊಂಬರೋಣ ಇಲ್ಲೇ.
ನಡ್ ನಡಿ ಹೋಗೋಣ. ಹ್ಮ್, ಆ ಪಕ್ಕದ ಜಲ್ಜಕ್ಕೂ ಹೇಳು ಅಂಗಡಿ ಕಡೆ ಸ್ವಲ್ಪ ನೋಡ್ಕೆ ಅಂತಂದು. ಹ್ಞೂ ಸರಿ ನಡಿ. ನೋಡಿದ್ರಲ್ಲ ಗೆಳೆಯರೇ, ಆ, ಈ ಕೆಪ್ಪಳುಗಳ ಜೊತೆ ತರಕಾರಿ ವ್ಯಾಪಾರ ಮಾಡಕ್ ಹೋಗಿ ಯಾಕೆ ತಲೆ ಕೆಟ್ಟೋಕತೆ ಅಂತ ಹೇಳ್ಬಿಟ್ಟು, ಆ, ನಿಮಗೂ ಈ ಥರ ಕೆಪ್ಪರ ಜೊತೆ ಆ, ಈ ಥರ ತಲೆ ಕೆಟ್ಟ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ. ಹ್ಮ್, ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.